ನಮಸ್ತೆ ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು MURALI MALUR. ಸ್ನೇಹಿತರೆ, ನಿನ್ನೆ ಅಂತಂದ್ರೆ ಏನು ಫೆಬ್ರವರಿ ಹನ್ನೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತಾರು ಭಾರತದ ಸಂಸದೀಯ ಇತಿಹಾಸದಲ್ಲಿ ಈ ಒಂದು ದಿನವನ್ನು ಬಹುಶಃ ಬಹುಶಃ ಯಾರೂ ಸಹ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಯೂಶಲಿ ಜನ ಈ ಒಂದು ಕಲಾಪಗಳನ್ನು ನೋಡಿದಾಗ ಸಂಸತ್ ಭವನ ಆಗಿರ್ಬೋದು, ಮತ್ತು ನಮ್ಮ ವಿಧಾನಸಭೆ ಕಲಾಪಗಳನ್ನು ಆಗಿರ್ಬೋದು, ಇದನ್ನ ನೋಡ್ತಕ್ಕಂಥದ್ದು ಬಹಳಷ್ಟು ಕಡಿಮೆ. ರೀಲ್ಸಲ್ಲಿ ಒಂದಷ್ಟು ವೈರಲ್ ಆದಾಗ ಆ ರೀತಿ ಕಂಟೆಂಟ್ಗಳನ್ನು ಒಂದಷ್ಟು ಜನ ನೋಡ್ತಾರೆ. ಬಟ್ ಈ ಸಾರಿ ಅಂತೂ ಸಂಸತ್ ಕಲಾಪವನ್ನು ನೋಡೋರಿಗೆ, ಈ ನೋಡ್ತಾ ಇರುವಂಥವ್ರಿಗೆ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಇದೆ ಅಂತಲೇ ಹೇಳಬೇಕು. ಮೊನ್ನೆ ಲೋಕಸಭೆಯಲ್ಲಿ ನಡೆದಿದ್ದು ಕೇವಲ ಬಜೆಟ್ ಮೇಲಿನ ಚರ್ಚೆ ಆಗಿರಲಿಲ್ಲ, ಬದಲಿಗೆ ಅದೊಂದು ರಣರೋಚಕವಾದಂಥ I P L final ಮ್ಯಾಚ್ನಂತೆ ಇತ್ತು. ರಾಹುಲ್ ಮುಟ್ಟಿದ್ದೆಲ್ಲವೂ ಸಹ ಬೌಂಡರಿಗಳು ಮತ್ತು ಸಿಕ್ಸರ್ಗಳು. ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಅಕ್ಷರಶಃ ಫ್ರಂಟ್ ಫೂಟಲ್ಲಿ ನಿಂತು ಬ್ಯಾಟ್ ಬೀಸ್ ಒಂದು ಫೋರ್ಸ್ಗೆನೆ ಗಾಬರಿ ಆಗಿತ್ತು ಅಂತಲೇ ಹೇಳಬೇಕು. ಸಂಸತ್ ಭವನದ ಆಚೆ ಬಂದಾಗ ನಮ್ಮ ಪ್ರಹ್ಲಾದ್ ಜೋಶಿ ಅವರು ಏನು ರಾಹುಲ್ ಗಾಂಧಿ ಅವರನ್ನು ನೋಡಿದ ತಕ್ಷಣ ಮುಖವನ್ನ ಸೈಡ್ ಮಾಡ್ಕೊಂಡು ಹೋಗಿದ್ದನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಬರೋಬ್ಬರಿ ಐವತ್ತು ನಿಮಿಷಗಳ ಕಾಲ ಅವರು ಮಾಡಿದಂತಹ ಭಾಷಣ, ಏನು ರಾಹುಲ್ ಗಾಂಧಿ ಅವರು ಮಾಡಿದಂತಹ ಭಾಷಣ ಆಡಳಿತಾರೂಢ ಎನ್ ಡಿ ಎ ಸರ್ಕಾರವನ್ನ ಒಂದು ಕ್ಷಣ ತಂಡ ಓಡಿಸಿದ್ದು ಖಂಡಿತವಾಗ್ಲೂ ಸುಳ್ಳಲ್ಲ ಅಂತ ಹೇಳಬೇಕು. ಅಮೇರಿಕಾದೊಂದಿಗಿನ ಏನು ವ್ಯಾಪಾರ ಒಪ್ಪಂದದಿಂದ ಹಿಡಿದು ಜೆಫ್ರಿ ಎಪ್ಸ್ಟಿನ್ ಏನೋ ಅವರ ಒಂದು ಕಡತಗಳು ಏನೋ ಫೈಲ್ಸ್ ಏನಿತ್ತು ಅವುಗಳ ಬಗ್ಗೆ ಎತ್ತಿದಂತಹ ಪ್ರಶ್ನೆಗಳು ಬಹಳಷ್ಟು ಸಂಚಲನವನ್ನೇ ಮೂಡಿಸಿದವೆ ಅಂತ ಹೇಳ್ಬೋದು. ಹಾಗಾದ್ರೆ ರಾಹುಲ್ ಗಾಂಧಿ ಬಳಸಿದಂತಹ ಆ ಒಂದು ಬ್ರಹ್ಮಾಸ್ತ್ರಗಳೇನು, ಮತ್ತೆ ಮೋದಿ ಅವರ ವಿರುದ್ಧ ಅವರು ಪ್ರಯೋಗಿಸಿದಂತಹ ಆ ಒಂದು ಜಿಯು ಜಿತ್ಸು ಏನು ಈ ಒಂದು ತಂತ್ರವಾದರೂ ಏನು ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, ಮತ್ತೆ ಈ ಒಂದು ವಿಡಿಯೋವನ್ನ ಹೈಪ್ ಮಾಡೋದು ಸಹ ಮರಿಬೇಡಿ. ಸ್ನೇಹಿತರೆ, ರಾಹುಲ್ ಗಾಂಧಿ ಭಾಷಣ ಶುರು ಮಾಡ್ತಾ ಇದ್ದಂತೆಯೇ ಕ್ರೀಡಾಂಗಣದಲ್ಲಿ ಏನು ನಡೆಯುವಂಥ ಒಂದು ಸ್ಲೆಡ್ಜಿಂಗ್ ಅಂತ ಏನು ಕರಿತೀವಿ, ಆ ರೀತಿ ಆಡಳಿತ ಪಕ್ಷದಿಂದ ಅಡೆತಡೆಗಳು ಅನ್ನುವಂಥದ್ದು ಶುರುವಾಗ್ತಾ ಬಂತು. ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಅವರು ಏನು ರಾಹುಲ್ ಗಾಂಧಿ ಅವರನ್ನ ಅಬೋಧ ಬಾಲಕ ಅಂತ ಕರೆದು ಅವರನ್ನ ಅಣಕಿಸ್ತಾರೆ. ಬಟ್ ರಾಹುಲ್ ಗಾಂಧಿ ತಮ್ಮ ಏಕಾಗ್ರತೆಯನ್ನ ಕಳೆದುಕೊಳ್ಳದೇನೆ ಫುಲ್ ಪ್ರಿಪೇರ್ ಆಗಿ ಬಂದಂತೆ ಕಾಣ್ತಾನೆ ಇದ್ರು ಅಲ್ಲಿ. ಇದರ ಮಧ್ಯೆ ಸಭಾಪತಿ ಪೀಠದಲ್ಲಿದ್ದಂತಹ bjp ಯ ಜಗದಾಂಬಿಕಾ ಪಾಲ್ ಅವರಿಗೂ ಮತ್ತೆ ರಾಹುಲ್ ಗಾಂಧಿ ಅವರಿಗೂ ಅವರ ಇಬ್ಬರ ಮಧ್ಯೆ ನಡೆದಂತಹ ಒಂದು ಹಾಸ್ಯಭರಿತವಾದಂತಹ ಒಂದು ವಾಗ್ವಾದ ಏನಿದೆ ಅದು ಇಡೀ ಸದನವನ್ನ ಒಂದು ನಗೆಗ ನಗೆಗಡಲಲ್ಲಿ ತೇಲಿಸ್ತು ಅಂತಾನೆ ಹೇಳ್ಬೋದು. ನೀವು ಮಾಜಿ ಕಾಂಗ್ರೆಸ್ಸಿಗರು, ನಿಮ್ಮ ಹೃದಯ ನಮ್ಮ ಕಡೆಯೇ ಇದೆ ಅಂತ ರಾಹುಲ್ ಗಾಂಧಿ ಕಾಲು ಹೇಳಿದ್ರೆ, ನನ್ನ ಮಾತು ಕೇಳಿದ್ರೆ ನೀವು ಇವತ್ತಿನ ದಿನ ಈ ಒಂದು ಏನೋ ಆ ಕಡೆ ಏನು ವಿರೋಧ ಪಕ್ಷದಲ್ಲಿ ಕೂರ್ತಾ ಇರಲಿಲ್ಲ ಅಂತ ಪಾಲ್ ಅವರು ತಿರುಗೇಟನ್ನು ನೀಡ್ತಾರೆ. ಈ ಒಂದು ಸಣ್ಣ ಹಾಸ್ಯ ತುಣುಕು ಏನಿದು, ಈ ತುಣುಕಿನ ನಂತರ, ಈ ಒಂದು ಘಟನೆಯ ನಂತರ ಏನು ರಾಹುಲ್ ಗಾಂಧಿ ತಮ್ಮ ಅಸಲಿ ಆಟವನ್ನ ಶುರು ಮಾಡ್ತಾರೆ. ಇಡೀ ಗ್ರೌಂಡ್ ಇವರದೇನೇನೋ ಅನ್ನೋ ರೇಂಜ್ಗೆ ಇವರ ಆಟ ಇರುತ್ತೆ.
This is absolutely speaker speaker has made that.
Know we have, we know you have fondness for you. You're an ex-member of our party, so I will not, I will not go very aggressive today.
No, absolutely. हाँ, तो तो why you are mentioning too much? हाँ, अगर अच्छा, certainly, अच्छा, ex member ना, but I am here, I am I am here, I am here as a I am here as a presiding officer.
Well, you're a member of our party, sir, ex-member, and we are fond of you, sir. We like you, but we like you, sir, and we know your heart is not there, sir.
But अगर हमारी बात आप मानते, अगर आप आप मेरी बात मान नहीं, मेरी बात अगर आप मानते तो वहाँ नहीं बैठे होते आप।
We know your heart is here, sir.
अगर if you are sitting there तो only because of you have not taken my advice. Here I am here I am advising you. Here if I am advising that you you should move on the correct track.
Rahul Gandhi ಅವರ ಭಾಷಣದ ಕೇಂದ್ರ ಬಿಂದುವೇ ಆಗಿದ್ದಂಥ ಪ್ರಶ್ನೆಗಳು ಒಂದು ವಿಷಯ ಏನಪ್ಪಾ ಅಂದ್ರೆ ಭಾರತ ಅಮೆರಿಕದ ಮಧ್ಯಂತರ ಏನು ಮಧ್ಯಂತರ ವ್ಯಾಪಾರದ ಒಪ್ಪಂದದ ಬಗ್ಗೆ. ಇದು ಕೇವಲ ಒಪ್ಪಂದ ಅಲ್ಲ, ಇದು ಭಾರತದ ಸಗಟು ಶರಣಾಗತಿ ಮತ್ತು ಈ ಒಂದು ಒಪ್ಪಂದದ ಮೂಲಕ ಭಾರತ ಮಾತೆಯನ್ನ ಇವರು ಮಾರಾಟ ಮಾಡ್ತಾ ಇದ್ದಾರೆ, ಮಾರಾಟ ಮಾಡಲಾಗಿದೆ ಅಂತ ರಾಹುಲ್ ಗಾಂಧಿ ಗುಡುಗುತ್ತಾರೆ. ಈ ಒಂದು ಒಪ್ಪಂದದ ಬಗ್ಗೆ ಪೀಪಲ್ ಟಿವಿಯಲ್ಲಿ ಡೀಟೇಲ್ಡ್ ವಿಡಿಯೋ ವಿಡಿಯೋ ಒಂದನ್ನು ಮಾಡಿದ್ದೀವಿ, ಅದನ್ನು ನೋಡ್ಕೊಂಡು ಬನ್ನಿ. ಮತ್ತೆ ರಾಹುಲ್ ಗಾಂಧಿ ಅವರು ಮೂರು ವಲಯಗಳನ್ನ ಗುರಿ ಇಟ್ಕೊಂಡು ಮಾತನಾಡ್ತಾರೆ. ಮೊದಲನೇದಾಗಿ ಸುಂಕ, ಟ್ಯಾರಿಫ್. ಭಾರತದ ಸುಂಕಗಳು ಶೇಕಡ ಮೂರರಿಂದ ಹದಿನೆಂಟಕ್ಕೆ ಏರಿದ್ರೆ ಅಮೆರಿಕದ ಸುಂಕ ಏನಿದೆ ಅದು ಶೂನ್ಯಕ್ಕೆ ಇಳಿದಿದೆ ಅಂತ ಹೇಳಿ ಇದೇ ರಾಹುಲ್ ಗಾಂಧಿ ಆರೋಪವನ್ನು ಮಾಡ್ತಾರೆ. ಮತ್ತೆ ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಪಾಯಿಂಟು, ರೈತರ ಭವಿಷ್ಯ ಅನ್ನುವಂಥದ್ದು. ಅಮೆರಿಕದ ಬೃಹತ್ ಯಾಂತ್ರೀಕರಣ ಫ್ಲಾ ಏನು ಫಾರ್ಮ್ಗಳೇನಿದಾವೆ ಅವುಗಳ ಇಲ್ಲಿ ಬಂದು ಬಾಗಲನ್ನ ತೆರೆಯೋದ್ರ ಮೂಲಕ ನಮ್ಮ ಇಂಡಿಯಾದಲ್ಲಿ ನಮ್ಮ ಇಂಡಿಯಾದ ನಮ್ಮ ಬಡ ರೈತರನ್ನ ಹತ್ತಿಕ್ಕಲಾಗ್ತಾ ಇದೆ ಅಂತೇಳಿ ರಾಹುಲ್ ಗಾಂಧಿ ಎಚ್ಚರಿಕೆಯನ್ನ ನೀಡ್ತಾರೆ. ಮತ್ತೊಂದು ಜವಳಿ ಉದ್ಯಮ. ಈ ಒಂದು ಉದ್ಯಮದ ಈ ಒಂದು ಒಪ್ಪಂದದಿಂದ ಭಾರತದಲ್ಲಿರ್ತಕ್ಕಂತಹ ಜವಳಿ ಉದ್ಯಮ ಏನಿದೆ ಸಂಪೂರ್ಣವಾಗಿ ನಾಶ ಆಗುತ್ತೆ ಅಂತ ಇವರು ಗುಡುಗ್ತಾರೆ. ಇದೇ ಒಪ್ಪಂದವನ್ನ ನಾವು ಇಂಡಿಯಾ ಒಕ್ಕೂಟ ಅಂತ ಏನು ಇವರು ಒಕ್ಕೂಟ ಇದೆ, ಇದೇ ಒಪ್ಪಂದವನ್ನ ನಾವು ಮಾಡಿಕೊಳ್ತಿದ್ದೇವೆ. ಡೊನಾಲ್ಡ್ ಟ್ರಂಪ್ ಮುಂದೆ ಸೇವಕರಂತೆ ಅಲ್ಲ, ಸಮಾನರಂತೆ ಈಕ್ವಲ್ ಆಗಿ ನಿಂತು ಈ ಮಾತುಕತೆಯನ್ನ ನಡೆಸಿ ನಾವು ಮಾಡ್ಕೊಳ್ತೀವಿ ಈ ಒಂದು ಇದು ಇಂಥದ್ದೇ ಒಪ್ಪಂದಗಳನ್ನ ಅಂತೇಳಿ ರಾಹುಲ್ ಗಾಂಧಿ ಅವರು ಪಂಚ್ ಲೈನ್ ಏನಿದೆ ಅದು ಭಾರಿ ವೈರಲ್ ಆಯಿತು. ಈ ಒಂದು ಜಿ ಯು ಜಿತ್ಸು ಅನ್ನುವಂಥ ತಂತ್ರ ಮತ್ತು ಇಕ್ಕಳ ಸಿದ್ಧಾಂತ, ಈ ಒಂದು ವಿಚಾರದ ಬಗ್ಗೆ ನಾವು ನೋಡೋದಾದ್ರೆ ಭಾಷಣದ ಅತ್ಯಂತ ರೋಚಕ ಕಂಠ ಅಂದ್ರೇನೆ ರಾಹುಲ್ ಗಾಂಧಿ ಬಳಸಿದಂತಹ ಜಿ ಯು ಜಿತ್ಸು ಅನ್ನುವಂಥ ಮಾತುಗಳು ಮಾರ್ಷಲ್ ಆರ್ಟ್ಸ್ನ ಒಂದು ರೂಪಕ ಅಂತ ಹೇಳ್ಬೋದು. ಅಮೇರಿಕನ್ರು ಪ್ರಧಾನಿ ಮೋದಿಯವರ ಕುತ್ತಿಗೆಯನ್ನ ಇಕ್ಕಳದಲ್ಲಿ ಅಂದ್ರೆ ಚಾಕ್ ಹೋಲ್ಡ್ ಅಂತ ಏನ್ ಕರಿತೀವಿ ಅಲ್ಲಿ ಸಿಲುಕಿಸಿದ್ದಾರೆ, ಮತ್ತೆ ಮೋದಿಯವರ ಕಣ್ಣಲ್ಲಿ ಭಯ ಅನ್ನುವಂಥದ್ದು ಕಾಣ್ತಾ ಇದೆ ಅಂತ ಹೇಳಿ ರಾಹುಲ್ ಗಾಂಧಿ ವಿಶ್ಲೇಷಣೆ ಮಾಡ್ತಾರೆ. ಯಾವೊಬ್ಬ ಭಾರತೀಯ ಪ್ರಧಾನಿಯೂ ತನ್ನ ಕುತ್ತಿಗೆಯ ಮೇಲೆ ಹಿಡಿತವಿಲ್ಲದಂತೆ ಇಂಥ ಒಪ್ಪಂದಕ್ಕೆ ಸಹಿ ಹಾಕೋದಿಲ್ಲ ಅನ್ನುವುದು ಅವರ ನೇರವಾದಂಥ ಆರೋಪ ಆಗಿತ್ತು. ಇದರ ಜೊತೆಗಿನ ಇಪ್ಪತ್ತೊಂದನೇ ಶತಮಾನದ ಅತಿ ದೊಡ್ಡ ಅಸ್ತ್ರವಾದಂತಹ ಡೇಟಾ, ಇವತ್ತು ನಾವೇನು ಮಾತನಾಡ್ತೀವಿ ಡೇಟಾ ಬಗ್ಗೆ, ಈ ಒಂದು ಡೇಟಾ ಮತ್ತೆ ಇಂಧನದ ಬಗ್ಗೆಯೂ ಕೂಡ ಇವು ರಾಹುಲ್ ಗಾಂಧಿ ಮಾತನಾಡ್ತಾರೆ.
ನಮ್ಮ ಇಂಧನದ ಭದ್ರತೆಯನ್ನ ಅಮೆರಿಕಕ್ಕೆ ಒಂದು ರೀತಿ ಅಡಮಾನ ಇಡಲಾಗ್ತಾ ಇದೆ. ಯಾರಿಂದ ತೈಲ ಖರೀದಿಸಬೇಕು ಅನ್ನುವಂಥದ್ದನ್ನ ಇನ್ನು ಮುಂದೆ ಭಾರತದ ಪ್ರಧಾನಿ ನಿರ್ಧರಿಸುವಂಥದ್ದು ಇಲ್ಲ, ಬದಲಿಗೆ ಅಮೇರಿಕಾ ನಿರ್ಧಾರ ಮಾಡುತ್ತೆ ಅಂತೇಳಿ ಅವರು ಒಂದು ರೀತಿ ಕಳವಳವನ್ನ ವ್ಯಕ್ತಪಡಿಸ್ತಾರೆ. ಮತ್ತೆ ಸ್ನೇಹಿತರೆ, ಸದನವನ್ನ ಅಕ್ಷರಶಃ ಸ್ತಬ್ಧಗೊಳಿಸಿದ್ದು ರಾಹುಲ್ ಗಾಂಧಿ ಬಿಟ್ಟಂತಹ ಎರಡು ಅಂತರ್ಶಾ ಅಂತಾರಾಷ್ಟ್ರೀಯ ಹಗರಣಗಳ ಒಂದು ಉಲ್ಲೇಖ ಅಂತ ಹೇಳ್ಬೋದು. ಭಾರತೀಯ ಆರ್ಥಿಕ ವಾಸ್ತುಶಿಲ್ಪವನ್ನ ರಕ್ಷಣೆ ಮಾಡೋದಕ್ಕೆ ಪ್ರಧಾನಿ ದೇಶವನ್ನ ಒತ್ತೆ ಇಡ್ತಾ ಇದ್ದಾರೆ ಅಂತೇಳಿ ರಾಹುಲ್ ಗಾಂಧಿ ಎರಡು ಹೆಸರುಗಳನ್ನ ಪ್ರಸ್ತಾಪ ಮಾಡ್ತಾರೆ. ಮೊದಲನೇದಾಗಿ ಎಪ್ಸ್ಟೀನ್ ಫೈಲ್ಸ್, ಇದ್ರ ಬಗ್ಗೆ ನಾವು ಡೀಟೇಲ್ ವಿಡಿಯೋ ಕೂಡ ಮಾಡ್ತಾ ಇದ್ದೇವೆ, ಮತ್ತೆ ಸೀರಿಯಸ್ ಆಗಿ ಕೂಡ ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೇವೆ, ನೀವು ನೋಡ್ಬೋದು. ಕುಖ್ಯಾತ ಲೈಂಗಿಕ ಅಪರಾಧಿ ಜೆಫ್ರಿ ಎಪ್ಸ್ಟೀನ್ ಕಡತಗಳು ಏನೋ ಜೆಫ್ರಿ ಎಪ್ಸ್ಟೀನ್ ಫೈಲ್ಸ್ಗಳಲ್ಲಿ ಭಾರತದ ಉದ್ಯಮಿ ಅನಿಲ್ ಅಂಬಾನಿ ಮತ್ತೆ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪೂರಿ ಅವರ ಹೆಸರಿದೆ ಅಂತೇಳಿ ರಾಹುಲ್ ಗಾಂಧಿ ಆರೋಪವನ್ನು ಮಾಡ್ತಾರೆ. ಅನಿಲ್ ಅಂಬಾನಿ ಇನ್ನೂ ಜೈಲಿಗೆ ಯಾಕೆ ಹೋಗಿಲ್ಲ ಅಂತೇಳಿ ಅವರು ನೇರವಾಗಿ ಈ ಒಂದು ಸದನದಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ. ಮತ್ತೊಂದು ಆ ಗೌತಮ್ ಅದಾನಿ ಮೇಲಿನ ಕೇಸ್ ಬಗ್ಗೆ. ಅಮೆರಿಕದಲ್ಲಿ ಅದಾನಿ ವಿರುದ್ಧ ಲಂಚದ ಒಂದು ಪ್ರಕರಣದಲ್ಲಿ ಸಮನ್ಸ್ ಅನ್ನುವಂಥದ್ದು ಜಾರಿಯಾಗಿದೆ. ಬಟ್ ಭಾರತ ಸರ್ಕಾರ ಕಳೆದ ಹದಿನೆಂಟು ತಿಂಗಳುಗಳಿಂದ ಇದಕ್ಕೆ ಉತ್ತರವನ್ನ ಕೊಡ್ತಾ ಇಲ್ಲ, ಉತ್ತರಿಸ್ತಾ ಇಲ್ಲ. ಇದು ಪ್ರಧಾನಿಯವರ ಮೇಲಿರುವಂತಹ ನೇರ ಒತ್ತಡ ಅಲ್ಲದೆ ಮತ್ತೇನು ಅನ್ನುವಂಥದ್ದನ್ನ ಪ್ರಶ್ನೆಯನ್ನ ಅನ್ನುವಂಥ ಪ್ರಶ್ನೆಯನ್ನ ರಾಹುಲ್ ಗಾಂಧಿ ಕೇಳ್ತಾರೆ. ರಾಹುಲ್ ಗಾಂಧಿ ಅವರ ಈ ಒಂದು ಸಿಕ್ಸರ್ ಮತ್ತೆ ಬೌಂಡ್ರಿಗಳಿಗೆ bjp ಸುಮ್ಮನೆ ಕೂರ್ಲಿಲ್ಲ, ಅವರು ಕೂರುವಂಥ ಚಾನ್ಸ್ ಕೂಡ ಇಲ್ಲ ಬಿಡಿ. ತಕ್ಷಣನೇ ಇವರು ಒಂದು ಕೌಂಟರ್ ಅಟ್ಯಾಕ್ ಅನ್ನು ಕೊಡೋದಕ್ಕೆ ಶುರು ಮಾಡ್ತಾರೆ. ಸಂಸದೀಯ ವ್ಯವಹಾರಗಳ ಸಚಿವರಾಗಿರ್ತಕ್ಕಂಥ ಏನು ಕಿರಣ್ ರಿಜಿಜು ಅವರಂತೂ ರಾಹುಲ್ ಗಾಂಧಿ ಅವರ ಒಂದು ಭಾಷಣವು ಸುಳ್ಳುಗಳ ಕಂತೆ ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ಮಾತನಾಡ್ತಾರೆ. ಸದನದ ಏನು ದಾಖಲೆಗಳಿಂದ ಆ ಒಂದು ಮಾತುಗಳನ್ನ ತೆಗೆದುಹಾಕೋದಕ್ಕೆ ಹಕ್ಕುಚ್ಯುತಿ ಮಂಡಿಸುವುದಾಗಿ ಗುಡುತ್ತಾರೆ ಇವರು ಸಹ. ಭಾಷಣ ಮುಗಿದಂತಹ ತಕ್ಷಣ ರಾಹುಲ್ ಸದನದಿಂದ ಹೊರಗಡೆ ಹೊರ ಹೊರಗಡೆ ಬಂದಿದ್ದನ್ನು ಕೂಡ ಅವರು ಒಂದು ರೀತಿ ಕಟುವಾಗಿ ಟೀಕೆಯನ್ನ ಮಾಡ್ತಾರೆ. ಬಟ್ ಅಷ್ಟರಲ್ಲಾಗಲೇ ರಾಹುಲ್ ಅವರು ತಮ್ಮ ಅದ್ಭುತವಾದ ಇನ್ನಿಂಗ್ಸ್ ಅನ್ನ ಮುಗಿಸಿ ಇಂಡಿಯಾ ಒಕ್ಕೂಟ ಏನಿದೆ, ಇವರ ಒಂದು ಇಂಡಿಯಾ ಒಕ್ಕೂಟ, ಅದನ್ನ ಒಂದು ರೀತಿ ನೈತಿಕ ಜಯದತ್ತ ತಲುಪಿಸಿ ಬಿಟ್ಟಿರ್ತಾರೆ. ಸಂಸತ್ ಕತೆ ಒಂದು ಕಡೆ ಆದರೆ ಬಿಹಾರದ ಅಸೆಂಬ್ಲಿಯಲ್ಲೂ ಸಹ bjp ಗೆ ನೆಮ್ಮದಿ ಅನ್ನೋದೇ ಇಲ್ಲವೇ ಇಲ್ಲ ಅಂತಲೇ ಹೇಳಬೇಕು. ಇಂಡಿಯಾದ ಯಂಗೆಸ್ಟ್ ಎಮ್ ಎಲ್ ಎ, ಅದರಲ್ಲೂ bjp ಯಾದ bjp ಯ ಶಾಸಕಿಯಾದಂತಹ ಮೈಥಿಲಿ ಠಾಕೂರ್ ಬಿಹಾರ ಬಜೆಟ್ ಅಧಿವೇಶನದ ವೇಳೆ ತಮ್ಮ ವಿಧಾನಸಭಾ ಕ್ಷೇತ್ರದ ಸರ್ಕಾರಿ ಆಸ್ಪತ್ರೆಯ ಒಂದು ದುಸ್ಥಿತಿಯ ಬಗ್ಗೆ ಆಕೆ ಆರೋಗ್ಯ ಸಚಿವರಾಗಿರ್ತಕ್ಕಂಥ, ಅಲ್ಲಿನ ಬಿಹಾರದ ಆರೋಗ್ಯ ಸಚಿವರಾಗಿರ್ತಕ್ಕಂಥ ಸಚಿವ ಮಂಗಲ್ ಪಾಂಡೆ ಅವರಿಗೆ ಖಡಕ್ ಪ್ರಶ್ನೆಯನ್ನ ಕೇಳಿದ್ದು bjp ಅವರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸ್ತಾ ಇದೆ. ಆ ವಿಡಿಯೋ ಈಗ ಎಲ್ಲ ಕಡೆ ವೈರಲ್ ಆಗ್ತಿದೆ, ನೀವು ಒಂದ್ಸಾರಿ ನೋಡ್ಕೊ ಬನ್ನಿ.
पूरा पूछ लीजिए।
क्योंकि उसमें ऐसा लिखा है कि भवन जर्जर स्थिति में नहीं है, बस उसकी मरम्मत की आवश्यकता है। लेकिन मैं चाहती हूँ एक बार मंत्री महोदय एक बार पुनः अवलोकन कराएं, क्योंकि मैं खुद जा कर के देखी हूँ भवन जर्जर स्थिति में है। वहाँ पे एक छोटे से कमरे में स्वास्थ्य व्यवस्था का संचालन हो रहा है। एम बी बी एस चिकित्सक नहीं है। पूर्व में वहाँ पर दो दो एम बी बी एस चिकित्सक थे, लेकिन अभी नहीं है। उत्तर में लिखा है कि उधर आयुष चिकित्सक है, जिससे मैं सहमत हूँ, लेकिन हमें वहाँ पे दो एम बी बी एस doctors की आवश्यकता है। मैं मंत्री जी से प्रश्न नहीं कर रही हूँ, मैं बस उनसे एक निवेदन कर रही हूँ, क्योंकि मैं बहुत छोटी थी और तब से मैं स्वास्थ्य मंत्री जी को मंत्री के रूप में देखते आ रही हूँ, उनको स्वास्थ्य के प्रति काम करते हुए देखते आ रही हूँ।
ಒಂದು ಕಡೆ ರಾಹುಲ್ ಗಾಂಧಿ ಅವರ ಬ್ಯಾಟಿಂಗ್ ಅಬ್ಬರಕ್ಕೆ bjp ತತ್ತರಿಸ್ತಾ ಇದ್ರೆ, ಇನ್ನೊಂದು ಕಡೆ ಚಿಯರ್ಸ್ ಅನ್ನೋ ಲೆವೆಲ್ಗೆ ಮೈಥಿಲಿ ಠಾಕೂರ್ ಅವರ ಈ ಒಂದು ಪ್ರಶ್ನೆ ಕೇಳಿದಂತಹ ವಿಡಿಯೋ ವೈರಲ್ ಆಗ್ತಾ ಬರ್ತಾ ಇದೆ. ಬಹುಶಃ ಇದನ್ನು ಯಾವ ರೀತಿ ಅವರು ಟ್ಯಾಕಲ್ ಮಾಡ್ತಾರೆ bjp ಅವರು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡಬೇಕಾಗಿದೆ. ಒಟ್ಟಿನಲ್ಲಿ ಫೆಬ್ರವರಿ ಹನ್ನೊಂದರ ರಾಹುಲ್ ಗಾಂಧಿ ಅವರ ಈ ಒಂದು ಐವತ್ತು ನಿಮಿಷಗಳ ಭಾಷಣ ಏನಿದೆ, bjp ಯ ಅತಿ ದೊಡ್ಡ ಬಲವಾದ ರಾಷ್ಟ್ರೀಯವಾದವನ್ನೇ ಪ್ರಶ್ನೆ ಮಾಡೋ ರೀತಿ ಇತ್ತು. ರೈತರು, ಯುವಜನರು, ಡೇಟಾ ಮತ್ತು ಏನು ಫ್ಯೂಯಲ್ ಭದ್ರತೆಯನ್ನು ಮುಂದೆ ಇಟ್ಕೊಂಡು ಅವರು ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ದಂತೂ ಸತ್ಯ. ಈ I P L ಮ್ಯಾಚ್ನಲ್ಲಿ ಯಾರು ಗೆದ್ರು ಯಾರು ಸೋತ್ರು ಅನ್ನೋದನ್ನ ನೀವೇ ನಿರ್ಧಾರ ಮಾಡಿ. ನಿಮ್ಮ ಪ್ರಕಾರ ರಾಹುಲ್ ಗಾಂಧಿ ಅವರ ಈ ಒಂದು ಭಾಷಣ ಎರಡ್ ಸಾವಿರದ ಇಪ್ಪತ್ತಾರರ ಏನು ರಾಜಕೀಯ ಗೇಮ್ ಚೇಂಜರ್ ಆಗಲಿದೆಯಾ ಅನ್ನುವಂತಹ ಅಭಿಪ್ರಾಯವನ್ನ, ನಿಮ್ಮ ಅಭಿಪ್ರಾಯ ಏನಿದೆ ಅನ್ನುವಂಥದ್ದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಖಂಡಿತವಾಗ್ಲೂ ಈ ಒಂದು ವಿಡಿಯೋನ ಹೈಪ್ ಮಾಡೋದು ಸಹ ಮರಿಬೇಡಿ.